Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಹದಿಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ನನ್ನ ಜೀವನದ ಜೊತೆ ಆಟವಾಡುವ ಹಕ್ಕು ನಿನಗೆ ಯಾರು ಕೊಟ್ಟರು? ಯಾಕೆ ನೀವು ಇಷ್ಟೊಂದು ಸ್ವಾರ್ಥಿಯಾಗಿ ಯೋಚಿಸಿದ್ದೀರಿ ಹೇಳಿ ಎಂದು ಅವನ ಕಾಲರ್ ಹಿಡಿದುಕೊಂಡು ಕೋಪದಿಂದ ಕೇಳಿದಳು ಕೃತಿಕಾ. ಸ್ಟಾಪ್ it ಕೃತಿ ಎಂದು ವಿಜಯ್ ತನ್ನ ಕಾಲರ್ ಬಿಡಿಸಿಕೊಂಡು, ನಾನು ಇದೆಲ್ಲ ಮಾಡಿದ್ದು ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಿನ್ನ ಲೈಫ್ ಚೆನ್ನಾಗಿರಬೇಕು ಅಂತ ಮಾಡಿದೆ. ನೀನು ನನಗೆ ಪ್ರಪೋಸ್ ಮಾಡದಿದ್ದರೂ ನಿನ್ನ ಪ್ರೀತಿ ನನಗೆ ಗೊತ್ತಾಗ್ತಿದೆ. ಅಷ್ಟೇ ಅಲ್ಲ, ನಿನಗೆ ನನ್ನ ಮೇಲೆ ಇರುವ ಪ್ರೀತಿ ಕಿರಣ್ ಜೊತೆ ಹೇಳಿದಾಗ ನಾನು ಕೇಳಿಸಿಕೊಂಡೆ. ವಿಜಯ್ ಮಾತುಗಳಿಗೆ ಕೃತಿಕಾ ಕಿರಣ್ ಬೆರಗಾಗಿ ಒಬ್ಬರನ್ನೊಬ್ಬರು ನೋಡಿಕೊಂಡು ಮತ್ತೆ ವಿಜಯ್ ಕಡೆ ನೋಡಿದರು. ಹೌದು, ನೀನು ನನ್ನನ್ನು ಎಷ್ಟು ಹುಚ್ಚಿಯ ಥರ ಪ್ರೀತಿಸುತ್ತಿದ್ದೀಯಾ ಅಂತ ನನಗೆ ಆಗಲೇ ಅರ್ಥವಾಯಿತು. ನನ್ನ ಪ್ಲೇಸ್ನಲ್ಲಿ ಬೇರೆ ಯಾರಿದ್ರೂ ನಿನ್ನನ್ನು ಕಣ್ಣುಗಳಿಗೆ ಅದ್ದಿಕೊಂಡು ಮದುವೆ ಮಾಡಿಕೊಳ್ಳುತ್ತಿದ್ದರು. ಆದರೆ ನಾನು ನಿನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಫ್ಯೂಚರ್ನಲ್ಲೂ ಸಹ ಮಾಡ್ತೀನಿ ಅನ್ನುವ ಗ್ಯಾರಂಟಿ ಸಹ ಇಲ್ಲ. ನನಗೋಸ್ಕರ ಕಾಯುತ್ತಾ ನನ್ನ ಬಗ್ಗೆ ಯೋಚನೆ ಮಾಡುತ್ತಾ ನೀನು ಹುಚ್ಚಿಯಾಗುವುದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಅದು ಇನ್ನೂ ಜಾಸ್ತಿ ಆಗುವುದಕ್ಕಿಂತ ಮುಂಚೆನೇ ತಡೆಯಬೇಕು ಅಂತ ಅಂದುಕೊಂಡೆ. ನಿನ್ನ ಮದುವೆ ನಡೆದರೆ ಸ್ವಲ್ಪ ದಿನ ದುಃಖಪಟ್ಟರೂ ನಂತರ ನನ್ನನ್ನು ಮರೆತು ಹೋಗಿ ಹ್ಯಾಪಿಯಾಗಿ ಇರ್ತೀಯಾ ಅಂತ ಅಂದುಕೊಂಡೆ. ಅದಕ್ಕೆ ಆ ರೀತಿ ಮಾಡಿದೆ ಎಂದು ಹೇಳಿದನು ಅವಳ ಕಣ್ಣುಗಳೊಳಕ್ಕೆ ನೇರವಾಗಿ ನೋಡುತ್ತಾ. ಕೃತಿಕಾ ಕಣ್ಣೀರೊಂದಿಗೆ ಅವನ ಕಡೆ ನೋಡುತ್ತಾ, ವಿಜಯ್ ಸರ್, ನಿಮ್ಮ ಮೇಲೆ ನನಗಿರುವ ಪ್ರೀತಿಗೆ ಇದು ಸಾಕಾಗಲ್ಲ. ನಿಮ್ಮನ್ನು ಆರು ದಿನಗಳಿಂದಲೋ ಆರು ತಿಂಗಳುಗಳಿಂದಲೋ ಪ್ರೀತಿಸುತ್ತಿಲ್ಲ, ಆರು ವರ್ಷಗಳಿಂದ ಪ್ರೀತಿಸುತ್ತಿದ್ದೇನೆ. ನನ್ನ ಪ್ರೀತಿಗೆ ಕೊನೆ ಇಲ್ಲ, ಜೀವನ ಪೂರ್ತಿ ಪ್ರೀತಿಸುತ್ತಲೇ ಇರುತ್ತೇನೆ. ಅಂಡ್ ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ಗಂಡನನ್ನಾಗಿ ಕನಸಿನಲ್ಲಿಯೂ ಸಹ ಊಹಿಸಿಕೊಳ್ಳಲಾರೇನು ಎಂದು ಹೇಳುತ್ತಿದ್ದರೆ ಅದು ನಡೆಯುವುದಿಲ್ಲ ಕೃತಿ ಎಂದು ಪಕ್ಕಕ್ಕೆ ತಿರುಗಿ, ನಾನು ನಿನಗೆ ಕರೆಕ್ಟ್ ಅಲ್ಲ, ನನ್ನನ್ನು ಮರೆತು ಹೋಗಿ ನಿಮ್ಮ ಮನೆಯವರು ತೋರಿಸಿದ ಹುಡುಗನನ್ನು ಮದುವೆ ಮಾಡ್ಕೋ. ಅದರಲ್ಲೂ ಆ ಹುಡುಗನಿಗೆ ನೀನಂದ್ರೆ ಇಷ್ಟ, ನೀನು ಹ್ಯಾಪಿಯಾಗಿ ಇರ್ತೀಯ, ಅದೇ ಎಲ್ಲರಿಗೂ ಒಳ್ಳೆಯದು ಎಂದು ಹೇಳಿದನು. ಕೃತಿಕಾ ಅವನ ಮುಂದೆ ಹೋಗಿ ನಿಂತುಕೊಂಡು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನೀವು ನನಗೆ ಕರೆಕ್ಟ್ ಅಲ್ಲ ಅಂತ ನೀವು ಹೇಗೆ ಡಿಸೈಡ್ ಮಾಡ್ತೀರಾ? ನೀವು ನನ್ನನ್ನು ಪ್ರೀತಿಸುವುದು ಪ್ರೀತಿಸದೇ ಇರುವುದು ಅದು ನಿಮ್ಮಿಷ್ಟ. ಅಷ್ಟೇ ಆಗಲಿ, ನನ್ನನ್ನು ಪ್ರೀತಿಸಬೇಡ ಅಂತ ಹೇಳುವ ರೈಟ್ ನಿಮಗೆ ಇಲ್ಲ. ನಾನು ನಿಮ್ಮನ್ನು ಮರೆಯುವುದು ನಡೆಯದ ಕೆಲಸ, ಇನ್ನೊಬ್ಬರನ್ನು ಮದುವೆ ಮಾಡಿಕೊಳ್ಳುವುದು ಅಸಾಧ್ಯ ಎಂದಳು ಖಚಿತವಾಗಿ. ಕೃತಿ, ನೀನು ನನ್ನ ಜೊತೆ ಇದ್ರೆ ನೀನು ಸಹ ಹುಚ್ಚಿ ಆಗ್ಬಿಡ್ತೀಯ, ಅದು ನಿಮಗ್ಯಾಕೆ ಅರ್ಥವಾಗುತ್ತಿಲ್ಲ ಎಂದನು ಕೋಪಾವೇಶದಿಂದ. ಹುಚ್ಚಿಯಾದರೂ ಪರವಾಗಿಲ್ಲ ಸರ್, ಇಬ್ಬರು ಹುಚ್ಚರು ಆಗ್ಬಿಟ್ರೆ ಆಗ ಯಾವುದೇ ಸಮಸ್ಯೆ ಇರುವುದಿಲ್ಲ, ಹ್ಯಾಪಿಯಾಗಿ ಇರಬಹುದು. ಕೃತಿಕಾ ಮಾತುಗಳಿಗೆ ನಗು ಬಂದಿತು ಕಿರಣ್ಗೆ. ವಿಜಯ್ ಅವನ ಕಡೆ ಸೀರಿಯಸ್ ಆಗಿ ಒಂದು ಲುಕ್ ಕೊಟ್ಟಿದ್ದರಿಂದ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುವನ್ನು ತಡೆದುಕೊಂಡನು ಕಿರಣ್.
Don't be childish Kriti. ನನ್ನ ಮನಸ್ಸಿನಲ್ಲಿ ಬೇರೆ ಹುಡುಗಿಗೆ ಸ್ಥಾನವಿಲ್ಲ. ವೆಯ್ಟ್ ಮಾಡಿದರೆ ನೀನೇ ದುಃಖ ಪಡಬೇಕಾಗುತ್ತದೆ. ಮನಸ್ಸಿನಲ್ಲಿ ಸ್ಥಾನ ಕೊಡದಿದ್ದರೂ ಪರವಾಗಿಲ್ಲ, ನಿಮ್ಮ ಜೀವನದಲ್ಲಿ ಸ್ಥಾನ ಕೊಡಿ ಸಾಕು. ನಿಮ್ಮ ಹೆಂಡತಿಯಾಗಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಪಕ್ಕದಲ್ಲಿ ಇದ್ದರೆ ಅದೇ ಸಾಕು ನನಗೆ ಎಂದಳು ಪ್ರೀತಿಯಿಂದ ನೋಡುತ್ತಾ. ಆ ಮಾತುಗಳಿಗೆ ಕಿರಣ್ ಹ್ಯಾಪಿಯಾಗಿ ನಗುತ್ತಿದ್ದರೆ ವಿಜಯ್ ಅವಳ ಕಣ್ಣುಗಳೊಳಕ್ಕೆ ಕೆಲವು ಕ್ಷಣಗಳ ಕಾಲ ನೋಡಿ ನೋಟ ತಿರುಗಿಸಿಕೊಂಡು, ಕೃತಿ, ನಿನಗೆ ಯಾವ ರೀತಿ ಹೇಳಿದರೆ ಅರ್ಥವಾಗುತ್ತದೆ? ನೀನು ಬಯಸುವುದು ಯಾವತ್ತಿಗೂ ನಡೆಯುವುದಿಲ್ಲ. ನನ್ನ ಜೀವನದಲ್ಲಿ ಮದುವೆಗೆ ಸ್ಥಾನವಿಲ್ಲ ಎನ್ನುತ್ತಿದ್ದರೆ, ಹಾಗಾದರೆ ನನ್ನ ಜೀವನದಲ್ಲೂ ಸಹ ಮದುವೆಗೆ ಸ್ಥಾನವಿಲ್ಲ. ಮದುವೆಯಂತೂ ನಡೆದರೆ ಅದು ನಿಮ್ಮ ಜೊತೆಯಲ್ಲೇ, ಇಲ್ಲದಿದ್ದರೆ ನಿಮ್ಮ ನೆನಪಿನಲ್ಲೇ ಒಂಟಿಯಾಗಿ ಇದ್ಬಿಡ್ತೀನಿ ಎಂದಳು ಕಡಾಖಂಡಿತವಾಗಿ. ವಿಜಯ್ ತಲೆ ತಿರುಗಿಸಿ ಅಸಹನೆಯಿಂದ ನೋಡುತ್ತಿದ್ದರೆ, ಹೌದು, ನನ್ನ ಮದುವೆ ನಡೆಯುವುದಕ್ಕೋಸ್ಕರ ಇನ್ನು ಯಾವುದೇ ರೀತಿಯ ಹುಚ್ಚು ಪ್ರಯತ್ನಗಳು ಮಾಡಬೇಡಿ. ಅವನು ನನಗೆ ನಿಜ ಹೇಳಿದ್ದಕ್ಕೆ ಸರಿ ಹೋಯಿತು. ಅದೇ ನಮ್ಮ ಅಣ್ಣನಿಗೆ ಹೇಳಿದಿದ್ರೆ ಎಷ್ಟು ದೊಡ್ಡ ಜಗಳ ಆಗ್ತಿತ್ತು. ನಿಮಗೆ ಏನಾದರೂ ಆದರೆ ನಾನು ಸಹಿಸಲಾರೇನೋ ಎಂದು ಅಳುತ್ತಾ ಅವನನ್ನು ಅಪ್ಪಿಕೊಂಡಳು. ವಿಜಯ್ ಹಾಗೇ ನೋಡುತ್ತಾ ಗಂಭೀರವಾಗಿ ಇದ್ದು ಬಿಟ್ಟನು. ನೀವು ನಾರ್ಮಲ್ ಆಗುವುದಕ್ಕೆ ಸಮಯ ಹಿಡಿಯುತ್ತದೆ ಅಂತ ನನಗೆ ಗೊತ್ತು. ಎಷ್ಟು ಟೈಮ್ ಹಿಡಿದರೂ ಪರವಾಗಿಲ್ಲ, ನಾನು ವೆಯ್ಟ್ ಮಾಡ್ತೀನಿ. ನೀವು ಹಳೆ ವಿಜಯ್ ಸರ್ನಂತೆ ಯಾವಾಗಲೂ ಹ್ಯಾಪಿಯಾಗಿ ಇರಬೇಕು. ಅದಕ್ಕೋಸ್ಕರ ನಾನು ಏನಾದರೂ ಮಾಡ್ತೀನಿ. ನನ್ನನ್ನು ನಿಮ್ಮಿಂದ ದೂರ ಮಾಡೋಕ್ಕೆ ಪ್ರಯತ್ನಿಸಬೇಡಿ, ನಾನು ಸಹಿಸಲಾರೆನು, ಪ್ಲೀಸ್ ಎಂದು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ. ಅವಳ ಕಣ್ಣೀರು ಅವನ ಶರ್ಟ್ನೊಳಗಿಂದ ಹೃದಯವನ್ನು ಒದ್ದೆ ಮಾಡುತ್ತಿದ್ದರೂ ಕಲ್ಲಿನಂತಹ ಅವನ ಹೃದಯ ಮಾತ್ರ ಕರಗುವುದಿಲ್ಲ ಅಂತ ಹಠ ಮಾಡುತ್ತಿದೆ. ತಾನು ಹತ್ತಿರಕ್ಕೆ ತೆಗೆದುಕೊಂಡರೆ ಆ ಕಣ್ಣೀರು ತಕ್ಷಣ ನಿಂತು ಹೋಗುತ್ತವೆ ಅಂತ ಗೊತ್ತಿದ್ದರೂ ಆ ಸ್ಟೆಪ್ ತೆಗೆದುಕೊಳ್ಳಲಾರದೆ ಒಂದು ವಿಗ್ರಹದಂತೆ ಹಾಗೇ ನಿಂತು ನೋಡುತ್ತಿದ್ದಾನೆ ವಿಜಯ್. ಕಿರಣ್ ಅವರ ಕಡೆಯೇ ಡಲ್ಲಾಗಿ ನೋಡುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ಅವನನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡು, ಇನ್ನೊಂದು ಬಾರಿ ನನ್ನ ಮದುವೆಗೋಸ್ಕರ ಹುಚ್ಚು ಪ್ರಯತ್ನಗಳು ಮಾಡಿದ್ರೋ ನಿಮ್ಮನ್ನು ಕಿಡ್ನಾಪ್ ಮಾಡಿಬಿಟ್ಟು ಮದುವೆ ಮಾಡಿಕೊಳ್ಳುತ್ತೇನೆ. ಕಿರಣ್ ಸರ್, ನೀವು ನನಗೆ ಹೆಲ್ಪ್ ಮಾಡ್ತೀರಾ ಅಲ್ವಾ ಎಂದಳು ಅವನ ಕಡೆ ನೋಡಿ. ತಪ್ಪದೇ ಮಾಡ್ತೀನಿ ಎಂದು ನಗುತ್ತಾ ಹೇಳುತ್ತಿರುವ ಕಿರಣ್ ವಿಜಯ್ ಚುರುಕಾದ ಲುಕ್ಕಿಗೆ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ಮುಸಿಮುಸಿಯಾಗಿ ನಗುತ್ತಿದ್ದಾನೆ. ವಿಜಯ್ ಸರ್, ಒಂದು ನೆನಪಿಟ್ಟುಕೊಳ್ಳಿ, ನೀವು ಆಟ ಆದರೆ ನಾನು ಮಹಾ ಆಟವಾದಿ. ಈ ಜನ್ಮಕ್ಕೆ ನೀವೇ ನನ್ನ ಗಂಡ, ನಾನು ನಿಮ್ಮ ಹೆಂಡತಿ. ಆ ದೇವರು ಯಾವಾಗಲೂ ಡಿಸೈಡ್ ಮಾಡಿದ್ದಾರೆ. ಆ ಬಂಧ ಯಾವಾಗ ರೂಪುಗೊಳ್ಳಬೇಕು ಎಂಬುದು ನಿಮ್ಮ ಕೈಯಲ್ಲಿದೆ. ನನಗೆ ಒಂದು ಅವಕಾಶ ಕೊಡಿ ಎಂದು ತನ್ನ ಎದೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ನಿಮ್ಮನ್ನು ಜೀವನ ಪೂರ್ತಿ ಇಲ್ಲಿ ಇಟ್ಟುಕೊಂಡು ಪ್ರಾಣಕ್ಕೆ ಪ್ರಾಣವಾಗಿ ನೋಡಿಕೊಳ್ಳುತ್ತೇನೆ. ನಿಮ್ಮ ಕಷ್ಟಗಳಲ್ಲಿ, ದುಃಖಗಳಲ್ಲಿ, ಸಂತೋಷದಲ್ಲಿ ನಿಮ್ಮ ಜೊತೆಯಲ್ಲಿ ಇದ್ದು ನಿಮ್ಮನ್ನು ಕಣ್ಣಿನ ರೆಪ್ಪೆಯಂತೆ ನೋಡಿಕೊಳ್ಳುತ್ತೇನೆ.
ಕಣ್ಣುಗಳ ತುಂಬ ಪ್ರೀತಿಯಿಂದ ಭಾವೋದ್ವೇಗದಿಂದ ಹೇಳುತ್ತಿದ್ದರೆ ಅವನ ಮನಸ್ಸು ಕರಗಿ ಹೋಗಿ ಅವನಿಗೆ ಗೊತ್ತಿಲ್ಲದಂತೆ ತನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿವೆ. ಅವಳ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿದ ಅವನು ಅವಳ ಮಾತುಗಳಿಗೆ ಏನೂ ಉತ್ತರ ಕೊಡಲಾಗದೆ ತಲೆ ತಿರುಗಿಸಿಕೊಂಡು ನೋಡುತ್ತಿದ್ದಾನೆ. ಕೃತಿಕಾ ಸಣ್ಣಗೆ ನಕ್ಕು ಅವನ ಮುಖವನ್ನು ಎರಡು ಕೈಗಳಿಂದ ಹಿಡಿದುಕೊಂಡು ವಿಜಯ್ ಪ್ರಶ್ನಾರ್ಥಕವಾಗಿ ನೋಡುತ್ತಿದ್ದಂತೆಯೇ ಕಾಲು ಬೆರಳುಗಳ ಮೇಲೆ ನಿಂತುಕೊಂಡು ಅವನ ಹಣೆಗೆ ಮುತ್ತನ್ನು ಇಟ್ಟಳು. ಅವಳ ಪ್ರೀತಿ ಅವನ ಹೃದಯವನ್ನು ತಾಕಿತೋ ಅಥವಾ ಅವಳ ಮಾತುಗಳು ಅವನ ಮೈಂಡನ್ನು ಸ್ತಬ್ಧವಾಗಿ ಬದಲಾಯಿಸಿದವೋ ಏನೋ, ಯಾಕೋ ಆ ಕ್ಷಣ ವಿಜಯ್ಗೆ ಕೋಪ ಬರಲಿಲ್ಲ. ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಅರ್ಥವಾಗದೆ ಮೌನವಾಗಿ ನೋಡುತ್ತಿದ್ದರೆ ಜಾಸ್ತಿ ಯೋಚನೆ ಮಾಡಿ ಎಡೆಕ್ ತಂದುಕೊಳ್ಳಬೇಡಿ ಎಂದು ಮುಗುಳ್ನಗೆಯೊಂದಿಗೆ ಪ್ರೀತಿಯಿಂದ ಅವನ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಬಾಯ್ ಎಂದು ಹೇಳಿ ಕಿರಣ್ ಕಡೆ ನೋಡಿ ಬಾಯ್ ಸರ್ ಎಂದಳು. ಬಾಯ್ ಕೃತಿ ಎಂದನು ನಿಶ್ಚಿಂತೆಯಾಗಿ ನಗುತ್ತಾ. ಕೃತಿಕಾ ನೇರವಾಗಿ ನೋಡುತ್ತಿರುವ ವಿಜಯ್ ಕಡೆ ಮುಗುಳ್ನಗೆಯಿಂದ ನೋಡುತ್ತಾ ಹೊರಗಡೆಗೆ ಹೊರಟು ಹೋದರೆ ಸಂತೋಷದಿಂದ ನಗುತ್ತಾ ವಿಜಯ್ನನ್ನು ಅಪ್ಪಿಕೊಂಡನು ಕಿರಣ್. ಲೋ, ಆ ಹುಡುಗಿ ಮನಸ್ಸು ಈಗಲಾದರೂ ಅರ್ಥವಾಯ್ತೇನೋ ಬಂಗಾರ ಕಣ. ಅಂತೂ ಕೊನೆಗೆ ಮಾತುಗಳಿಂದ ನಿನ್ನ ತಲೆಯನ್ನು ಬಿಸಿ ಮಾಡಿದ ಆಕೆನೇ ಮುತ್ತಿನಿಂದ ಆ ತಲೆಯನ್ನು ತಣ್ಣಗಾಗಿಸಿದಳು. ಈಗಲಾದರೂ ಕಲ್ಲಿನಂತಹ ನಿನ್ನ ಮನಸ್ಸನ್ನು ಸ್ವಲ್ಪ ಕರಗಿಸಿ ನಿನ್ನ ಕೋತಿ ಚಿಕ್ಕ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸು. ನಾನು ಟೀ ತೆಗೆದುಕೊಂಡು ಬರ್ತೀನಿ, ಮೊದಲೇ ನನ್ನ ಮೈಂಡ್ ಬ್ಲಾಂಕ್ ಆದಂಗಿದೆ, ಸ್ವಲ್ಪ ರೀಫ್ರೆಶಿಂಗ್ ಆಗುತ್ತದೆ ಎಂದು ಕಿರಣ್ ನಗುತ್ತಾ ಕಿಚನ್ ಒಳಕ್ಕೆ ಹೋದನು. ವಿಜಯ್ ಮನಸ್ಸೆಲ್ಲ ಗೊಂದಲದಿಂದ ತುಂಬಿದ್ದರೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಚೇರಿನ ಮೇಲೆ ಕುಳಿತುಕೊಂಡು ತಲೆಯನ್ನು ಹಿಂದಕ್ಕೆ ವಾಲಿಸಿ ಕಣ್ಣುಗಳು ಮುಚ್ಚಿಕೊಂಡಿದ್ದಾನೆ. ಮನೆಗೆ ಹೋದ ಕೃತಿ ತನ್ನ ಮನಸ್ಸಿನಲ್ಲಿರುವುದೆಲ್ಲ ವಿಜಯ್ಗೆ ಹೇಳಿಬಿಟ್ಟಿದ್ದರಿಂದ ಅವಳ ಹೃದಯದಲ್ಲಿರುವ ಭಾರ ದುಃಖ ಕಡಿಮೆಯಾಗಿ ಮನಸ್ಸು ಹಗುರವಾಗಿ ಅನ್ನಿಸುತ್ತಿದ್ದರೆ ಆಯಾಗಿ ಬೆಡ್ ಮೇಲೆ ವಾಲಿಬಿಟ್ಟು ಆ ಕಡೆ ಈ ಕಡೆ ಯಾಪಿಯಾಗಿ ಹೊರಳಾಡಿ ತನ್ನ ಫೋನಿನಲ್ಲಿ ವಿಜಯ್ ಫೋಟೋಗೆ ಗಾಢವಾಗಿ ಒಂದು ಮುತ್ತನ್ನು ಕೊಟ್ಟು ಎದೆಗೆ ಅಪ್ಪಿಕೊಂಡು ಸಂಭ್ರಮ ಪಡುತ್ತಿದ್ದಾಳೆ. ಮುಂಬೈನಲ್ಲಿ ತನ್ನ ಮನೆಗೆ ತಲುಪಿದ ಮಹೇಶ್, ಚೆನ್ನಾಗಿದ್ದೀಯೇನಪ್ಪ? ಕೆಲಸದವರ ಆತ್ಮೀಯ ಮಾತುಗಳಿಗೆ ನಗುತ್ತಾ ಉತ್ತರ ಕೊಟ್ಟು ಡೋರ್ ಓಪನ್ ಮಾಡುವಷ್ಟರಲ್ಲಿ ಸೋಫಾದಲ್ಲಿ ಕುಳಿತುಕೊಂಡಿರುವ ಕೃಷ್ಣ ಪ್ರಸಾದ್ರವರು ಕಾಣಿಸಿದರು. ನಗುತ್ತಾ ಅವರ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಲು ಹೋದವನು ಕೃಷ್ಣ ಪ್ರಸಾದ್ರವರ ಮಡಿಲಲ್ಲಿ ತಲೆಯನ್ನು ಇಟ್ಟುಕೊಂಡು ಮಲಗಿಕೊಂಡಿರುವ ಗೌರಿಯನ್ನು ನೋಡಿ ಇದ್ದ ಕಡೆಯೇ ನಿಂತು ಬಿಟ್ಟನು. ಗೌರಿ ನಿದ್ದೆ ಮಾಡಿದರೆ ಟಿವಿ ನೋಡುತ್ತಾ ಆಕೆಯ ತಲೆಯನ್ನು ಕೈಯಿಂದ ಆತ್ಮೀಯವಾಗಿ ಸವರುತ್ತಿದ್ದಾರೆ ಕೃಷ್ಣ ಪ್ರಸಾದ್ರವರು. ಅವರನ್ನು ಆ ರೀತಿ ನೋಡಿದ ಮಹೇಶ್ ತುಟಿಗಳ ಮೇಲೆ ಸುಂದರವಾದ ನಗು ಮೂಡಿತು.
ಅವರ ಕಡೆ ಸಂತೋಷದಿಂದ ನೋಡುತ್ತಾ ಸೌಂಡ್ ಮಾಡದೆ ಪಕ್ಕದಿಂದ ಹೋಗುತ್ತಿದ್ದರೆ ಅವನನ್ನು ಗಮನಿಸಿದರು ಕೃಷ್ಣಪ್ರಸಾದ್ರವರು. ಗೌರಿಯನ್ನು ಸೋಫಾದ ಮೇಲೆ ಸರಿಯಾಗಿ ಮಲಗಿಸಿ ಮಹಿ ಎಂದು ಕರೆಯುತ್ತಾ ಅವನ ಹತ್ತಿರಕ್ಕೆ ಹೋದರೆ ಹಿಂದಕ್ಕೆ ತಿರುಗಿ ನೋಡಿದನು ಮಹೇಶ್. I dad ಎಂದು ನಗುತ್ತಾ ಅಪ್ಪಿಕೊಂಡನು. ಆತ್ಮೀಯವಾಗಿ ಅವನ ಬೆನ್ನು ಸವರುತ್ತಾ, ಆ ರೀತಿ ಸೈಲೆಂಟಾಗಿ ಹೊರಟು ಹೋಗುತ್ತಿದ್ದೀಯಾ ಯಾಕೆ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ಮಮ್ಮಿ ಮಲಗಿಕೊಂಡಿದ್ದಾಳೆ ಅಲ್ವಾ, ಡಿಸ್ಟರ್ಬ್ ಮಾಡುವುದು ಯಾಕೆ ಅಂತ ಎಂದನು ನಗುತ್ತಾ. ಹಾಂ ಸರಿ ಬಿಡು, ಅಲ್ಲೆಲ್ಲ ಹೇಗಿದೆ? ಹೇಳ್ಬೇಕಾಗಿರುವುದು ತುಂಬ ಇದೆ ಡ್ಯಾಡ್, ಫ್ರೆಶ್ ಆಗಿ ಬರ್ತೀನಿ. ಸರಿ ಎಂದು ಕೃಷ್ಣಪ್ರಸಾದ್ರವರು ಹಿಂದಕ್ಕೆ ಬಂದರೆ ಮಹೇಶ್ ಒಳಗಡೆಗೆ ಹೋಗಿ ಫಾಸ್ಟಾಗಿ ಫ್ರೆಶ್ ಆಗಿ ಬಂದನು. ಇಬ್ಬರು ಹೊರಗಡೆ ಮರದ ನೆರಳಿನಲ್ಲಿ ಕುಳಿತುಕೊಂಡು ಕಾಫಿ ಕುಡಿಯುತ್ತಿದ್ದಾರೆ. ಡ್ಯಾಡ್, ನಿಮಗೆ ಗೊತ್ತಾ, ಅನಿರೀಕ್ಷಿತವಾಗಿ ಸಾಕ್ಷಿಯನ್ನು, ಆಕಾಶ್ನನ್ನು, ನಿತ್ಯಳನ್ನು ಡೈರೆಕ್ಟಾಗಿ ಮೀಟಾದೆ, ಮಾತನಾಡದೆ ಸಹ. ಮಹೇಶ್ ಹೇಳುತ್ತಿದ್ದರೆ, ನಿಜಾನ ಮಹಿ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು ಆಶ್ಚರ್ಯದಿಂದ ನೋಡುತ್ತಾ. ನಾನು ಯಾರು ಅಂತ ಮಾತ್ರ ಅವರಿಗೆ ಗೊತ್ತಿಲ್ಲ. ಆಕಾಶ್ ಆದರೆ ನನಗೆ ಇದಕ್ಕಿಂತ ಮೊದಲೇ ಫ್ರೆಂಡ್. ಆ ರೀತಿ ಮೊನ್ನೆ ವೀಕೆಂಡ್ ಫಿಯಾನ್ಸಿ ಜೊತೆ ಊಟಕ್ಕೆ ಬರುವುದಕ್ಕೆ ಇನ್ವೈಟ್ ಮಾಡಿದೆ, ಆಗಲೇ ಗೊತ್ತಾಗಿದ್ದು ನಿತ್ಯ ತಂಗಿ ಅಂತ, ಆಕಾಶ್ ನಿತ್ಯಗೆ ಬಾವಿ ಗಂಡ ಅಂತ. ತುಂಬ ಹ್ಯಾಪಿಯಾಗಿ ಅನ್ನಿಸಿತು ಎಂದು ಮಹೇಶ್ ಹೇಳುತ್ತಿದ್ದರೆ ಸಂತೋಷದಿಂದ ಕೇಳುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಆ ರೀತಿ ಖುಷಿ ಖುಷಿಯಾಗಿ ಮನೆಯ ವಿಷಯಗಳು, ಆಫೀಸ್ ವಿಷಯಗಳು ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸುದೀಪ್ ಜೊತೆ ಬೋರ್ಡ್ ಮೀಟಿಂಗ್ ಬಗ್ಗೆ ಡಿಸ್ಕಸ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಕಿರಣ್ನಿಂದ ಕಾಲ್ ಬಂದಿದ್ದರಿಂದ ಫೈಲ್ಸ್ ಪಕ್ಕಕ್ಕೆ ಇಟ್ಟು ನಗುತ್ತಾ ಕಾಲ್ ಪಿಕ್ ಮಾಡಿ ಸುದೀಪ್ಗೂ ಕೇಳಿಸುವ ಥರ ಸ್ಪೀಕರ್ ಆನ್ ಮಾಡಿದನು. ಹಲೋ ಕಿರಣ್, ಹೇಳು, ಏನು ನಡೆಯುತ್ತಿದೆ ಅಲ್ಲಿ? ತುಂಬ ನಡೆಯಿತು ಕಣ ಎಂದು ಕೃತಿಕಾ ವಿಜಯ್ ಮಧ್ಯೆ ನಡೆದ ಪ್ರಣಯ ಪ್ರಳಯವನ್ನು ಸಂಕ್ಷಿಪ್ತವಾಗಿ ಹೇಳಿದನು ಕಿರಣ್. ಕಿರಣ್ ಮಾತುಗಳಿಗೆ ಸುದೀಪ್ ಸಿದ್ಧಾರ್ಥ್ ಶಾಕ್ ಆಗುತ್ತಾ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅವನನ್ನು ದಾರಿಯಲ್ಲಿ ಹಿಡಿಯುವುದಕ್ಕೆ ನಾವು ಪ್ರಯತ್ನಗಳು ಮಾಡುತ್ತಿದ್ದರೆ ಅವನು ಹಿಂದೆ ಗೂಡು ಪುಟಾಣಿ ಮಾಡುತ್ತಿದ್ದಾನಾ? ಹಾಗಾದರೆ ಕೃತಿಕಾ ಕೈಯಲ್ಲಿ ಚೆನ್ನಾಗಿ ಬುಕ್ಕಾಗಿದ್ದಾನೆ ಅನ್ನೋ ಮಾತು ಎಂದು ಸಿದ್ಧಾರ್ಥ್ ನಕ್ಕರೆ ಸುದೀಪ್ ಸಹ ನಗುತ್ತಾ, ಅವನು ಎಷ್ಟೇ ತಂತ್ರಗಳು ಹೂಡಿದರೂ ಅವನ ಮದುವೆ ನಡೆದೇ ನಡೆಯುತ್ತದೆ. ಅವನು ಆ ಹುಡುಗಿಯ ಪ್ರೀತಿಯಲ್ಲಿ ಬಿದ್ದೇ ಬೀಳುತ್ತಾನೆ. ಕಲ್ಮಶವಿಲ್ಲದ ಹೆಣ್ಣಿನ ಪ್ರೀತಿಗೆ ಎಂತಹ ಪುರುಷನಾದರೂ ಶರಣಾಗಲೇಬೇಕು. ವಿಜಯ್ ಸಹ ಶರಣಾಗುತ್ತಾನೆ, ಅಲ್ಲದಿದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ. ಕಿರಣ್, ನಾವೆಲ್ಲರೂ ಒಂದಾದರೆ ಅವನೊಬ್ಬನು ಏನೂ ಮಾಡಲಾರನು. ನೀನು ಹಾಯಾಗಿ ಅವರಿಬ್ಬರ ಫೈಟಿಂಗನ್ನು ಎಂಜಾಯ್ ಮಾಡು, ನಡೆಯುವುದನ್ನು ನಾವು ನೋಡಿಕೊಳ್ಳುತ್ತೇವೆ ಎಂದನು ನಗುತ್ತಾ. ಸರಿ ಕಣ, ಬಾಯ್ ಸಿದ್ದು, ಬಾಯ್ ಬಾಯ್ ಕಣ. ಕಿರಣ್ ಫೋನ್ ಇಟ್ಟರೆ ಸುದೀಪ್ ಸಿದ್ಧಾರ್ಥ್ ಕಡೆ ತಿರುಗಿ, ಹೇಳೋ, ಈಗ ಏನು ಮಾಡೋಣ? ಇವನ ಹಠದ ಮುಂದೆ ನನ್ನ ಮಾಯೆಗಳು ಸಹ ಕೆಲಸ ಮಾಡುವ ಥರ ಕಾಣಿಸುತ್ತಿಲ್ಲ ಎಂದನು ನಿಟ್ಟುಸಿರು ಬಿಡುತ್ತಾ.
ಅವನನ್ನು ಯಾವ ರೀತಿ ಒಪ್ಪಿಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ತಪ್ಪದೇ ಒಪ್ಪಿಕೊಳ್ಳುತ್ತಾನೆ, ಅದು ಸಹ ಅತಿ ಶೀಘ್ರದಲ್ಲೇ ಎಂದು ಸಿದ್ಧಾರ್ಥ್ ಕಾನ್ಫಿಡೆಂಟಾಗಿ ಹೇಳುತ್ತಿದ್ದರೆ ಸುದೀಪ್ ಆಶ್ಚರ್ಯದಿಂದ ನೋಡುತ್ತಾ, ಏನು ಮಾಡಲು ಹೊರಟಿದ್ದೀಯ ಕಣ ಎಂದು ಕೇಳಿದನು. ಏನು ಮಾಡ್ತೀನಂದರೆ ಏನು ಮಾಡ್ತೀನಂದರೆ ಹಾಂ ಏನು ಮಾಡ್ತೀಯಾ ಎಂದು ಸಿದ್ಧಾರ್ಥ್ ಮುಖವನ್ನೇ ನೋಡುತ್ತಿದ್ದಾನೆ ಸುದೀಪ್. ಕೆಲವು ಕ್ಷಣಗಳ ಕಾಲ ಗ್ಯಾಪ್ ಕೊಟ್ಟು ವೆಯ್ಟ್ ಆ್ಯಂಡ್ ವಾಚ್ ಎಂದು ನಗುತ್ತಾ ಫೈಲನ್ನು ಕೈಗೆ ತೆಗೆದುಕೊಂಡನು ಸಿದ್ಧಾರ್ಥ್. ಸುದೀಪ್ ಗುರಾಯಿಸಿಕೊಂಡು ನೋಡಿ, ದುಷ್ಟನೆ ಎಂದು ಸಿದ್ಧಾರ್ಥ್ ಭುಜದ ಮೇಲೆ ಒಂದು ಗುದ್ದನ್ನು ಗುದ್ದಿದನು. ಮಾಡುವಾಗ ಹೇಳ್ತೀನಿ ಬಿಡು, ಈಗ ಮೀಟಿಂಗ್ಗೆ ಟೈಮ್ ಆಗ್ತಿದೆ, ಕೆಲಸ ನೋಡು ಎಂದನು ಸಿದ್ಧಾರ್ಥ್. ಹಾಂ ಸರಿ ಬಿಡು ಎಂದು ನಗುತ್ತಾ ಸಿದ್ಧಾರ್ಥ್ ಜೊತೆ ಕೆಲಸದಲ್ಲಿ ಮಗ್ನನಾದನು ಸುದೀಪ್. ಹಾಲ್ನಲ್ಲಿ ಸುಧಾ ಜೊತೆ ಟಿವಿ ನೋಡುತ್ತಿರುವ ಸುಮಿತ್ರಾ ಭವಾನಿಯಿಂದ ಕಾಲ್ ಬಂದಿದ್ದರಿಂದ ನಿಧಾನವಾಗಿ ಅಲ್ಲಿಂದ ಎದ್ದು ರೂಮಿನೊಳಕ್ಕೆ ಬಂದು ಕಾಲ್ ಪಿಕ್ ಮಾಡಿದಳು. ಹಲೋ ಭವಾನಿ, ಹೇಳೆ, ಫೋಟೋ ಇದೆಯಾ? ಕಾತುರದಿಂದ ಕೇಳಿದಳು ಸುಮಿತ್ರಾ. ಆ ಸಿಕ್ತು ಕಣೆ, ಆಲ್ಬಮ್ನಲ್ಲಿ ಇಲ್ಲ, ಆದರೆ ಮದುವೆ ವಿಡಿಯೋದಲ್ಲಿ ಇದ್ದರೆ ಅದನ್ನೇ ಕ್ಯಾಪ್ಚರ್ ಮಾಡಿ ನಿನಗೆ ಕಳಿಸಿದ್ದೇನೆ ನೋಡು. ಹೌದಾ, ನೋಡ್ತೀನಿ ಎಂದು ತಕ್ಷಣ ತನ್ನ ವಾಟ್ಸಪ್ ಓಪನ್ ಮಾಡಿ ಫೋಟೋಸ್ ನೋಡಿದಳು. ಮಹೇಶ್ ಕಲ್ಯಾಣ ಮಂಟಪದೊಳಕ್ಕೆ ಬರುತ್ತಿರುವ ಫೋಟೋ, ಎಲ್ಲರ ಮಧ್ಯದಲ್ಲಿ ಕುಳಿತುಕೊಂಡಿರುವ ಫೋಟೋ ಒಂದು, ಫೋನ್ ಮಾತನಾಡುತ್ತಿರುವ ಫೋಟೋ ಒಂದು. ಅವುಗಳನ್ನು ತೀಕ್ಷ್ಣವಾಗಿ ನೋಡಿದ ಸುಮಿತ್ರಾ ಕಣ್ಣುಬ್ಬುಗಳು ಒಂದಾದವು. ಈ ಹುಡುಗ ಅವತ್ತು ಕಲ್ಯಾಣ ಮಂಟಪದ ಹತ್ತಿರ ಕಾಣಿಸಿದನು ಅಲ್ವಾ, ಅವನೇನಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆ ಹುಡುಗನ ಹೆಸರೇನು ಎಂದು ಕೇಳಿದಳು ಸುಮಿತ್ರಾ. ಹುಡುಗನ ಹೆಸರು ಮಹೇಶೋ ಮನೀಶೋ ಏನೋ ಹೇಳಿದ್ಲು ಕಣೆ, ಆ ಬ್ಯುಸಿಯಲ್ಲಿ ಬಿದ್ದು ಸರಿಯಾಗಿ ನೆನಪಿಟ್ಟುಕೊಳ್ಳಲಿಲ್ಲ. ಗೌರಿನ ಕೇಳಿದರೆ ಹೇಳ್ತಾಳೆ. ಕೇಳುವುದೇನು ಬೇಡ ಬಿಡು, ಇಷ್ಟಕ್ಕೂ ಎಲ್ಲಿರುತ್ತಾನೆ? ಗಚ್ಚಿಬೌಲಿಯಲ್ಲೇ ಅಂತ ಹೇಳಿದ್ಲು ಗೌರಿ, ಎಲ್ಲಿ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಆ ಸರಿ ಬಿಡು, thanks ನನಗೋಸ್ಕರ ಹುಡ್ಕಾಡಿ ಬೇರೆ ಫೋಟೋ ಸೆಂಡ್ ಮಾಡಿದ್ದಕ್ಕೆ. ಸುಮ್ಮನೆ ಒಂದು ಬಾರಿ ಆ ಹುಡುಗನನ್ನು ನೋಡಬೇಕು ಅಂತ ಅನ್ನಿಸಿ ಕೇಳಿದೆ. ಆ ಸರಿ ಬಿಡೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಲ್ವಾ? ಆ ಚೆನ್ನಾಗಿದ್ದಾರೆ ಕಣೆ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟ ಸುಮಿತ್ರಾ ಮಹೇಶ್ ಫೋಟೋಸ್ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಫೋನ್ ಪಕ್ಕಕ್ಕೆ ಇಟ್ಟು ಬೆಡ್ಗೆ ಒರಗಿ ಕುಳಿತುಕೊಂಡು ಏನೋ ಆಲೋಚನೆಗಳಲ್ಲಿ ಬಿದ್ದಳು. ಸಾಯಂಕಾಲದ ತನಕ ಆಫೀಸ್ ವರ್ಕ್ನಲ್ಲಿ ಮುಳುಗಿ ಹೋದ ಮಹೇಶ್ ವರ್ಕ್ಗೆ ಬ್ರೇಕ್ ಕೊಟ್ಟು ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ರೂಮಿನಿಂದ ಹೊರಗೆ ಬರುವಷ್ಟರಲ್ಲಿ ಕಿಚನ್ನಲ್ಲಿ ಅಡುಗೆ ಮಾಡುತ್ತಾ ಕಾಣಿಸಿದಳು ಗೌರಿ. ಮಮ್ಮಿ, ಅಡುಗೆ ಮೇರಿ ಕೈಯಲ್ಲಿ ಮಾಡಿಸಬಹುದಲ್ವಾ? ಕೆಲಸ ಮಾಡಬೇಡ ಅಂತ ಎಷ್ಟು ಹೇಳಿದರೂ ಕೇಳುವುದೇ ಇಲ್ಲ ನೀನು ಎಂದನು ಗಾಬರಿಯಿಂದ.
ನನ್ನ ಕೈಗಳಿಂದ ನಿಮಗೆ ಅಡುಗೆ ಮಾಡಿ ಬಡಿಸಿದರೆ ಆ ತೃಪ್ತಿನೇ ಬೇರೆ ಕಣೋ. ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಇರುವ ಸ್ವಲ್ಪ ದಿನಗಳಾದರೂ ನನ್ನ ಕೈಯಿಂದ ನಿಮಗೆ ಮಾಡಿಟ್ಟಿದ್ದೇನೆ ಎನ್ನುವ ಸಂತೃಪ್ತಿ ಸಿಗುತ್ತದೆ. ಮಮ್ಮಿ ಪ್ಲೀಸ್, ಇನ್ನೊಂದು ಬಾರಿ ಆ ರೀತಿ ಮಾತನಾಡಬೇಡ ಎಂದನು ಮಹೇಶ್ ದುಃಖದಿಂದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.